ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ವಿರೋಧಿ ದಿನಾಚರಣೆ ಹಾಗೂ ಮಾದಕ ದ್ರವ್ಯ ಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಇಂದು ಬೆಳಗ್ಗೆ 7 ಗಂಟೆಗೆ ಡಿಎಆರ್ ಕವಾಯತು ಮೈದಾನದಿಂದ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಅಶೋಕ್ ಕೆವಿ ಐಪಿಎಸ್ ರವರು ವಾಕ್ಥಾನ್ ಅನ್ನು ಸಾಂಕೇತಿಕವಾಗಿ ಹಸಿರು ನಿಶಾನೆ ತೋರಿಸುವ ಮೂಲಕ ಉದ್ಘಾಟಿಸಿದರು. ಈ ವಾಕ್ಥಾನ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮತ್ತು ಶಾಲಾ ಮಕ್ಕಳು ಭಾಗವಹಿಸಿದ್ದರು. ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಆದೇಶದ ಮೇರೆಗೆ ಜಿಲ್ಲೆಯ ಎಲ್ಲ ಉಪವಿಭಾಗಗಳಲ್ಲಿಯೂ ಉಪವಿಭಾಗಗಳ ಡಿವೈಎಸ್ಪಿ ರವರುಗಳ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗಿ ವಿರೋಧಿ ದಿನಾಚರಣೆ ಹಾಗೂ ಮಾದಕ ದ್ರವ್ಯ ಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಗಿರುತ್ತದೆ. ವರದಿ ಆನ್ಲೈನ್ ಟಿವಿ.
ಕೆಮಿಕಲ್ಸ್ ಯೂಸ್ ಮಾಡಿ ನಾವು ಇರುವ ಸೆಟಪ್ನ ಡಿಸ್ಟರ್ಬ್ ಮಾಡಿದರೆ ನಮ್ಮ ಬಾಡಿ ನಮ್ಮ ಮಾತು ಕೇಳಲ್ಲ. Our mind doesn't coordinate with your body and ನೀವು ಏನು ಮಾಡಬೇಕು ಅಂತ ಇರ್ತೀರಾ, ಅದು ನೀವು ಮಾಡೋಕ್ಕೆ ಆಗಲ್ಲ. ಈಗ ನಮ್ಮ ಸ್ವಾತಂತ್ರ್ಯ ಹೋರಾಟದ ಸಮಯದಿಂದ ನೀವು ಭಗತ್ ಸಿಂಗ್ ಅವರಿಂದ ತಿಳ್ಕೊಳ್ಳಿ. ಭಗತ್ ಸಿಂಗ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ನಮ್ಮ ಗಾಂಧಿ ಅವರು, ಅಂಬೇಡ್ಕರ್ ಅವರು, everyone is dependent on youth. ನಿಮ್ಮ ಮೇಲೇ ಅವರು ಆಸೆ ಇಟ್ಕೊಂಡು ಹೋರಾಟ ಮಾಡಿದ್ದಾರೆ, ನಿಮಗೋಸ್ಕರ ಹೋರಾಟ ಮಾಡಿದ್ದಾರೆ. ಈಗಲೂ ಸಹ ನಮ್ಮ ದೇಶ ಏನಾದರೂ ಮುಂದಕ್ಕೆ ಹೋಗಬೇಕಂದ್ರೆ ಅದು ನಿಮ್ಮಿಂದನೇ ಸಾಧ್ಯ ಆಗುತ್ತೆ. ನಿಮ್ಮ ಅಂಥವರು ಇಂಥ ಇಷ್ಟು ಇಂಪಾರ್ಟೆಂಟ್ ಸ್ಥಾನದಲ್ಲಿ ಇದ್ದು ಈ ಡ್ರಗ್ಸ್ಗೆ ಏನಾದರೂ ಅಭ್ಯಾಸ ಆಗಿದರೆ, ಸೊ ಫಸ್ಟ್ ನಮ್ಮ ದೇಶಕ್ಕೆ ನಷ್ಟ ಆಗುತ್ತೆ, ರಾಜ್ಯಕ್ಕೆ ನಷ್ಟ ಆಗುತ್ತೆ. ಮತ್ತು ನಿಮ್ಮ ಮನೆಗಳಲ್ಲಿ ತಂದೆ ತಾಯಿಗೆ, ಪೋಷಕರಿಗೆ ತುಂಬ ನೋವಾಗುತ್ತೆ. ಸ್ಕೂಲಲ್ಲಿ ನಿಮ್ಮ ಅಧ್ಯಾಪಕರಿಗೆ ತುಂಬ ನೋವಾಗುತ್ತೆ. ನಮಗೆ ಖುದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ತುಂಬ ನೋವಾಗುತ್ತೆ. ಯಾಕೆಂದರೆ ನಾವು ಮಾಡಬೇಕಾಗಿರೋ ಕೆಲಸದಲ್ಲಿ ನಾವು ಎಲ್ಲೋ ಒಂದು ಕಡೆ ಸಕ್ಸಸ್ ಆಗಿಲ್ಲ ಅನ್ನೋ ಫೀಲಿಂಗ್ ಬರುತ್ತೆ, ನೀವೇನಾದರೂ ಅಭ್ಯಾಸಕ್ಕಾಗುತ್ತೆ. ಸೊ ಆಗಿರೋದ್ರಿಂದ ಯಾವಾಗಾದರೂ ಸಹ ಆಗಲಿ ನೀವು ಡ್ರಗ್ಸ್ ತಗೊಳ್ಳಲ್ಲ ಅನ್ನೋದು ನೀವು ಪ್ರತಿಜ್ಞೆ ಮಾಡ್ಕೋಬೇಕು. ಮ್ಯಾಕ್ಸಿಮಮ್ ಅಂದರೆ ಟಿವಿ. ಟಿವಿ ಅದನ್ನು ಈವ್ನಿಂಗ್ ಒಂದು 2 ಅವರ್ಸ್ ನೋಡೋಕ್ಕೆ ಬಿಡ್ತಾರೆ, ಅದಾದಮೇಲೆ ಅಲೋ ಮಾಡಲ್ಲ. ಅದಾದಮೇಲೆ ನಾವು ಒಂದು ಗ್ರ್ಯಾಜುಯೇಷನ್ ಬರುವಷ್ಟಿಗೆ ಇಂಟರ್ನೆಟ್ ಸ್ಟಾರ್ಟ್ ಆಯಿತು. ಸೊ ಆವಾಗ ಇಂಟರ್ನೆಟ್ಟಿಂದ ಸ್ವಲ್ಪ ಸ್ವಲ್ಪ ಬಂದಿತ್ತು. ಆವಾಗಲೂ ಈಗ ಏನು ದೊಡ್ಡ ದೊಡ್ಡ ಕಂಪನೀಸ್ ಇದ್ದಾವೆ, Facebook, Instagram, YouTube and other so many social media, ಅದು ಇರಲಿಲ್ಲ. So my point of contact to the outside world ಭಾಳ ಕಡಿಮೆ ಇತ್ತು. ನನಗೆ ಗೈಡ್ ಮಾಡೋರು ಯಾರು? ಮನೆಯಲ್ಲಿ ತಂದೆ ತಾಯಿ, ಸ್ಕೂಲಲ್ಲಿ ಟೀಚರ್ಸ್, ಸ್ವಲ್ಪಷ್ಟು ಇನ್ನೂ ದೊಡ್ಡವರಾದ ಮೇಲೆ ನ್ಯೂಸ್ ಪೇಪರ್ ಓದ್ತಿದ್ವಿ. ನ್ಯೂಸ್ ಪೇಪರಲ್ಲಿ ಯಾರು ಬರ್ತಾ ಇದ್ರು? ಬುದ್ಧಿವಂತರು ಬರ್ತಾ ಇದ್ರು. ಯಾರಿಗೆ ಗೊತ್ತು ಇರೋರು ಇದ್ದಾರೆ, ಅವರು ಬರ್ತಾ ಇದ್ರು. ಟಿವಿಯಲ್ಲಿ ಯಾರಿದ್ರು? ಟಿವಿಯಲ್ಲಿ ನಾವು ಏನು ನೋಡಿದ್ರು ಎಲ್ಲ ಕ್ಯೂರೇಟೆಡ್, ಅಂದ್ರೆ ನಮ್ಮ ಸೆನ್ಸರ್ ಬೋರ್ಡ್ ಇಂದ ಪಾಸ್ ಆಗಿ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅನ್ನೋ ಥರ ಬರ್ತಾ ಇತ್ತು.